Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡ್ತಾಯಿರಿ. ಹಾಗೆ ಇವತ್ತು ನಾನು ಒಣಗಿದ ಅವರೇ ಬೇಳೆಯಿಂದ ಒಂದೊಳ್ಳೆ ಗ್ರೇವಿ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನೋಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ ಇದು. ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ, ಹಾಗೆ ಪೂರಿಗೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ಒಂದು ಬೇಳೆನ ನಾನು ತೊಗೊಂಡಿದ್ದೀನಿ ನೋಡಿ, ನೆನೆಸಿಟ್ಟಿದ್ದೀನಿ. ಇದು 1 ಅವರ್ ಆಗಿದೆ ಇದು ನೆನೆಸಿರೋದು. ನೋಡಿ, ಶಾಪ್ಗಳಲ್ಲಿ ಅಂದರೆ ಎಲ್ಲ ಸ್ಟೋರ್ಗಳಲ್ಲೂ ದಿನಸಿ ಸ್ಟೋರಲ್ಲಿ ಸಿಕ್ಕುತ್ತೆ ಬೇಳೆ, ಒಣಗಿದ ಅವರೆಕಾಳಿನ ಬೇಳೆ ಇದು. ಇದನ್ನು ನಾವು ನೆನೆಸಿದರೆ ಸಾಕು, ದಿಢೀರಾಗಿ ಒಂದು ಅವರೇ ಬೇಳೆ, ಹಿತ್ಕವರೆಕಾಳು ಅಂತ ಹೇಳ್ತೀವಲ್ಲ, ಅದು ರೆಡಿ ಆಗ್ತದೆ ನೋಡಿ. 1 ಅವರ್ ನೆನೆಸಿದೆ ಇದು. ಓಕೆ, ಇದು ರೆಡಿಯಾಗಿದೆ. 1 ಅವರ್ ನೆಂದರೆ ಸಾಕು. ಇದಕ್ಕೆ ನಾನು ಏನೇನು ಸಾಮಾನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಟೊಮೊಟೊ ಮತ್ತು ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ ಮತ್ತು ತೆಂಗಿನಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಓಕೆ, ಇವಾಗ ನಾವು ಏನೇನು ಬೇಕು ಅನ್ನೋದನ್ನು ನಾನು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ನಾನು ಇವಾಗ ಹೇಳ್ತಾ ಹೋಗ್ತೀನಿ ಮಸಾಲೆಗೆ ಏನೇನು ಹಾಕಬೇಕು ಅಂತ. ಕ್ವಾಂಟಿಟಿ ಇದು ಒಂದು 4-5 ಜನಕ್ಕಾಗುತ್ತೆ. ಅರ್ಧ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಅರ್ಧ ಭಾಗ ಅಷ್ಟಾಗುತ್ತೆ. ಹಾಗೆ ಒಂದು ಟೊಮೆಟೊ ಹಣ್ಣು ಕಟ್ ಮಾಡಿರೋದು, ಒಂದು ಈರುಳ್ಳಿ ಕಟ್ ಮಾಡಿರೋದು ತೊಗೊಂಡಿದ್ದೀನಿ ನೋಡಿ. ಹಾಗೆ ಬೆಳ್ಳುಳ್ಳಿ ಒಂದು ಅರ್ಧ ಹಾಕಿದ್ದೀನಿ, ಜಾಸ್ತಿ ಬೇಡ ಅಂತ. ಹಾಗೆ ಶುಂಠಿ ಒಂದು ಅರ್ಧ ಇಂಚು ಸಾಕು ಇದಕ್ಕೆ ಶುಂಠಿ. ಹಾಗೆಯೇ ಚಕ್ಕೆ 2 ಪೀಸು, ಲವಂಗ ಒಂದು 4-5 ಪೀಸ್ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳೋಣ. ಈಗ ಖಾರ ಪುಡಿ ಹಾಕ್ಕೊಳ್ಳೋಣ. ಒಂದೆರಡು ಸ್ಪೂನ್ ಖಾರ ಪುಡಿಗೆ 1 ಸ್ಪೂನು ಧನಿಯಾ ಪೌಡ್ರ್ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಸೊ ಇವಾಗ ಆಗಿದೆ. ಹಾಗೆಯೇ ಸ್ಟವ್ ಆನ್ ಮಾಡಿಕೊಂಡು ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಒಂದೆರಡು ಸ್ಪೂನಷ್ಟು. ಮತ್ತು ಈರುಳ್ಳಿ ಕಟ್ ಮಾಡಿರೋದು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ ನೋಡಿ. ಫ್ರೈ ಆದಮೇಲೆ ಇದ್ರ ಜೊತೆಗೆ ನಾವಿವಾಗ ಟೊಮೊಟೊ ಹಣ್ಣು ಕೂಡ ಹಾಕ್ಕೊಳ್ಳೋಣ. ಕಟ್ ಮಾಡಿರೋದು ಒಂದು ಹಾಕ್ಕೊಳ್ಳಿ. ನಾನಿದು ಹೇಳಿದ್ದೀನಿ 4-5 ಜನಕ್ಕಾಗುತ್ತೆ ಅಂತ. ಹಾಗೆಯೇ ಸ್ವಲ್ಪ ಅರಿಶಿಣ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಇದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಇದು. ಘಮ ಘಮ ಅಂತೀರಿ. ಮಸಾಲೆ ಸಾರಿಗೆ ಸಾಮಾನ್ಯವಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಈ ಒಂದು ಬೇಳೆ, ನೆಂದಿರೋ ಬೇಳೆ, ಒಣಗಿದ ಹಿತ್ಕವರೆ ಕಾಳು ಅಂತಲೂ ಅನ್ಬೋದು, ಅದ್ರದ್ದು ಬೇಳೆನ ನಾವು ಹಾಕ್ತಾಯಿದ್ದೀನಿ ನೋಡಿ. ಕಲ್ಲರ್ ಹೇಗೆ ಬಿಟ್ಟಿದೆ ನೋಡಿ. ಪ್ರತಿಯೊಂದಕ್ಕೂ ಕಲ್ಲರ್ ಕಟ್ತಾರೆ ಅನ್ನೋದಕ್ಕೆ ಅದು ತೊಳೆದ್ರೇ ಗೊತ್ತಾಗುತ್ತೆ ಅದರ ಹಣೆ ಬರ. ಕಲ್ಲರ್ ಇದೆ, ಇದನ್ನು ಕ್ಲೀನಾಗಿ ತೊಳೆದು ಹಾಕ್ಕೋಬೇಕು. ಹಾಗೆಯೇ ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ. ನೀವು ಕ್ಯಾಪ್ಸಿಕಮ್ ಕೂಡ ಹಾಕ್ಕೋಬೋದು, ಮುಳುಗಾಯಿ ಅಂದರೆ ಬ್ರಿಂಜಲ್ ಅದು ಕೂಡ ಹಾಕ್ಬೋದು.
ಚೆನ್ನಾಗಿರುತ್ತೆ. ಯಾವುದು ಬೇಗ ಬೇಯುತ್ತೆ ಅಂಥ ವಸ್ತುಗಳನ್ನ ಹಾಕಿ, ಏಕೆಂದರೆ ಇದು ಅವರೇ ಬೇಳೆ ಬೇಗ ಬೇಯುತ್ತೆ. ಸೊ ಹಾಗಾಗಿ ಇವಾಗ ನಾವು ರುಬ್ಬಿರೋ ಅಂಥ ಮಸಾಲೆ ಹಾಕ್ಕೊಳ್ಳೋಣ. ಹಾಗೆಯೇ ನೀವು ಮಧ್ಯದಲ್ಲಿ ನನಗೆ ವನಿ ಅಭಿರುಚಿಗೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಹೇಳಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ. ನೀವು ಒಂದು ಸಲ ಸಬ್ಸ್ಕ್ರೈಬ್ ಮಾಡಿದರೆ ಪದೇ ಪದೇ ಮಾಡ್ತಾ ಇರಬಾರ್ದು, ಲೈಫ್ ಟೈಮ್ ಒಂದೇ ಸಲ ಸಾಕು. ಓಕೆ, ಹಾಗೆಯೇ ನೀರು ಹಾಕ್ಕೊಳ್ಳಿ ಈ ಒಂದು ಖಾರಕ್ಕೆ, ಅಂದರೆ ಮಸಾಲೆಗೆ ನೀರು ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಆ ಥರ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೀವು ಹೀಗೆ ಬೇಯಿಸಿದರೆ ಒಂದು 10 ನಿಮಿಷ ಬೇಕಾಗುತ್ತೆ. ಇಲ್ಲಾಂದರೆ ಕುಕ್ಕರ್ ಕ್ಯಾಪು ಕ್ಲೋಸ್ ಮಾಡಿಬಿಟ್ಟು ಮಾಡ್ತೀವಿ ಅಂತಂದರೆ ಒಂದು 5 ನಿಮಿಷದಲ್ಲಿ ಇದು ರೆಡಿಯಾಗುತ್ತೆ. ನೋಡಿ, 5 ನಿಮಿಷ ಸಾಕು. ಅದು ಜಾಸ್ತಿ ಬೇಯಿಸಬೇಡಿ, ತಕ್ಷಣ ತೆಗೆದ್ರೂ ಇನ್ನೂ ಬೇಗ ಒಳ್ಳೆಯದು. ಒಂದು ಅರ್ಧ ವಿಶಿಲ್ ಅಂದರೆ ಬರೋಷ್ಟು ನೀವು ಪ್ರೆಷರ್ ಬಂದ ತಕ್ಷಣ ಆಫ್ ಮಾಡಿದ್ರೂ ಓಕೆನೇ. ಇದು ಈಗ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಅವರೇ ಬೇಳೆ ಗೊಜ್ಜು ಅಥವಾ ಗ್ರೇವಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಸಿಂಪಲ್ಲಾಗಿ ಮಾಡ್ಕೋಬೋದು, ಎಲ್ಲರೂ ಮಾಡ್ಕೋಬೋದು ಇದನ್ನು. ನೋಡಿ, ಬೌಲ್ಗೆ ಹಾಕ್ತಾಯಿದ್ದೀನಿ. ಪೂರಿಗಂತೂ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೆ, ದೋಸೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲ ಮಾಡ್ಕೊಳ್ಳಿ. ಆ್ಯಕ್ಚುಲಿ ಬ್ಯಾಚುಲರ್ಸು ಇದನ್ನು ಮಾಡ್ಕೊಳೋದು ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ನೀವೀಗ ಮಾಡ್ಕೊಳ್ಳಿ. ನಿಮಗೆ ನಾನು ಮಾಡಿರೋಂಥ ಈ ಒಣಗಿದ ಹಿತ್ಕವರೆ ಕಾಳು ಸಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. Okay, thank you, bye.